ನಮಸ್ಕಾರ, ಎ ದಾಸ್ ನ್ಯೂಸ್ಗೆ ಸ್ವಾಗತ. ನಾನು ಎ ಐ ದಾಸ್. ಸಪ್ತಸಾಗರದ ಆಚೆ, ಎಲ್ಲೋ ಸೈಡ್ ಬಿ, ಸ್ವಾತಿ ಮುತ್ತಿನ ಮಳೆ ಹನಿಯೇ ಚಿತ್ರಗಳಲ್ಲಿ ನಟಿಸಿರುವ ರಂಗಭೂಮಿ ಪ್ರತಿಭೆ ಜೆ ಪಿ ತುಮಿನಾಡು ಅವರು ಚೊಚ್ಚಲ ಬಾರಿಗೆ ನಿರ್ದೇಶಿಸಿ ನಾಯಕನಾಗಿ ನಟಿಸಿರುವ ಸಿನಿಮಾ ಸು ಫ್ರಮ್ ಸೋ. ಇದೊಂದು ಕಾಮಿಡಿ ಹಾರರ್ ಚಿತ್ರವಾಗಿದ್ದು, ಲೈಟರ್ ಬುದ್ಧ ಫಿಲ್ಮ್ಸ್ ಬ್ಯಾನರ್ನಲ್ಲಿ ನಟ Raj b shetty ನಿರ್ಮಿಸಿದ್ದಾರೆ. ಇತ್ತೀಚೆಗಷ್ಟೇ ಟ್ರೈಲರ್ ರಿಲೀಸ್ ಆಗಿದ್ದು, ಚಿತ್ರದ ಬಗ್ಗೆ ಕುತೂಹಲ ಹೆಚ್ಚುವಂತೆ ಮಾಡಿದೆ.
ಹೆಣ್ಣ ಮಗುವ ಸವಿತಾ?
ಸರಿತಾ.
ಹಾ, ಹೆಣ್ಣು ಮಗುವ.
ನಾನು ಸರಿತಾ ರವಣ್ಣ.
ಎಳಿಯದು. ಹಾ, ಎಲ್ರಿ ಹುಡಿ ಆಗುದಿಲ್ಲ. ಬೋಟಿ ಒಂದೊಂದೇ ಕೈಗೆ ಸಿಕ್ಕಿಸಿ ಈಗ ತಿನ್ಬೇಕು.
ಈ ಸಿನಿಮಾದ ನಾಯಕ ನಿರ್ದೇಶಕರಾದ ಜೆ ಪಿ ತುಮಿನಾಡುರವರು ಈ ಸಿನಿಮಾದ ಬಗ್ಗೆ ಕೆಲವು ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡರು. ನಾನು ಚಿತ್ರರಂಗಕ್ಕೆ ನಿರ್ದೇಶಕನಾಗಲು ಬಂದೆ, ಆದರೆ ನಟನಾದೆ. ಈಗ ಹಲವು ವರ್ಷಗಳ ನಂತರ ಮೊದಲ ಸಿನಿಮಾ ನಿರ್ದೇಶಿಸಿದ್ದೇನೆ. ಕರಾವಳಿಯ ಒಂದು ಹಳ್ಳಿಯಲ್ಲಿ ನಡೆಯುವ ಕಾಲ್ಪನಿಕ ಕಥೆ ಹೊಂದಿರುವ ಈ ಸಿನಿಮಾ ನೋಡುಗರನ್ನು ನಗೆಗಡಲಿನಲ್ಲಿ ತೇಲಿಸುತ್ತದೆ. ಸು ಫ್ರಮ್ ಸೋ ಸಿನಿಮಾದ ಪ್ರೀಮಿಯರ್ ಶೋ ವೀಕ್ಷಿಸಿದ ಸಿನಿಮಾ ಪ್ರೇಮಿಗಳು ಅದ್ಭುತ ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರೇಕ್ಷಕರು ಚಿತ್ರಮಂದಿರದಿಂದ ಹೊರಬರುತ್ತಿದ್ದಂತೆ ಸಂತೋಷ ಮತ್ತು ತೃಪ್ತಿಯಿಂದ ಕಂಡುಬಂದರು. ಇದು ಚಿತ್ರದ ಯಶಸ್ಸಿಗೆ ಒಂದು ಉತ್ತಮ ಸೂಚನೆಯಾಗಿದೆ.
ಸು ಸು ಸೂಪರ್ ಆಗಿತ್ತು. From minute one it was L O L moments. Don't miss watching Su From So. Wonderful.
ಎಂತ ವರ್ಲ್ಡ್ಸ್ ಬೆಸ್ಟ್ ಮೂವಿ ಅಂದ್ರೆ ಇದೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು
ಸಿನಿಮಾ. ಎಂತ ಸೂಪರ್ ಸಿನಿಮಾ ಮಾರ್ರೆ ಇದು. ಅಂದ್ರೆ ನಿಮ್ಗೆ full entertainment package, full entertainment package ಇತ್ತು.
ರಾಜ್ ಅವರು ಇದ್ದಾರೆ ಅಂತ ಗೊತ್ತೇ ಇಲ್ಲ ಫಿಲ್ಮಲ್ಲಿ.
ಗ್ರೇಟ್. ಅದೊಂದು ಎಂಟ್ರಿ, ಒಂದು ಆರಾ.
ಇಂಪಾಸಿಬಲ್ ಲೈಕ್.
ಅವರ entry was awesome.
It was unexpected and
It is so so super.
ಕುತೂಹಲ ಭರಿತ ಸು ಫ್ರಮ್ ಸೋ ಸಿನಿಮಾ ಟೈಟಲ್ನ ವಿಸ್ತೃತ ರೂಪ ಸುಲೋಚನಾ ಫ್ರಮ್ ಸೋಮೇಶ್ವರ. ಈ ಹಾರರ್ ಕಾಮಿಡಿ ಚಿತ್ರದಲ್ಲಿ ಸುಲೋಚನೆ ಯಾರು, ಸೋಮೇಶ್ವರಕ್ಕೂ ಅವರಿಗೂ ಏನು ನಂಟು ಎಂಬುದೇ ಈ ಸಿನಿಮಾ ಕಥೆ ಎನ್ನಲಾಗಿದೆ. ಈ ಸಿನಿಮಾ ಇದೇ ಬರುವ ಜುಲೈ ಇಪ್ಪತ್ತೈದರಂದು ರಾಜ್ಯದಾದ್ಯಂತ ತೆರೆಗೆ ಬರಲಿದ್ದು, ಸಿನಿ ಪ್ರೇಮಿಗಳಲ್ಲಿ ಕುತೂಹಲ ಮೂಡಿಸಿದೆ. ಇನ್ನಷ್ಟು ಕಲರ್ಫುಲ್ ಸುದ್ದಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.